ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎನ್ ಒನ್ ಸುನಿಲ್ ಅವ್ರಿಗೆ thank you ಹೇಳ್ತೀನಿ, ಆ, ಈ ಸೀಸನ್ಗೆ ನನಗೊಂದು ಇನ್ವಿಟೇಷನ್ ಕೊಟ್ಟಿದ್ದಕ್ಕೆ. ಲಾಸ್ಟ್ ತ್ರೀ ಇಯರ್ಸಿಂದ ಅವ್ರು ಯಾವತ್ತೂ ನನ್ನ ಹತ್ರಕ್ಕೂ ಬಂದಿರಲಿಲ್ಲ. ನಾನು ಓಕೆ, ಟೆಲಿವಿಷನ್ಗೂ ನಮಗೂ ಸಂಬಂಧ ಇಲ್ವೇನೋ, ಸುಮ್ಮನೆ ಸುಮ್ಮನೆ ಇದ್ದೆ. ಈ ಸತಿ ಬಂದಾಗ ಅದೇನು ಸರ್ ಸಡನ್ ಈ ವರ್ಷ ಬಂದ್ರಿ ಅಂತ. ಅದೇ ಸರ್, ನೀವು ಟೆಲಿವಿಷನ್ ಬಂದಿದ್ರಲ್ಲ, ಜಡ್ಜಾಗಿ ಮಾಡಿದ್ರಿ, ಸೊ ನೀವು ಇವಾಗ ಡೆಬ್ಯೂ ಮಾಡಿದ್ರೆ ಬರ್ಬೋದು ಸರ್ ನೀವು ಅಂತ ನಮ್ಮನ್ನ ಹೇಳಿ ಕರ್ಕೊಂಡ್ಬಂದ್ರು. ಸೊ ಇಲ್ಲಿರೋ ಅಷ್ಟು ಜನರಲ್ಲಿ ಬಹುಶಃ ಫಸ್ಟ್ ಟೆಲಿವಿಷನ್ ಡೆಬ್ಯೂ ಮಾಡಿ ಸಿನಿಮಾ ಬಂದಿರೋರು ಇದ್ದಾರೆ ಎಲ್ಲರೂ. ಇಲ್ಲಿ ನಾನು ಸಿನಿಮಾ ಮಾಡಿ ಆಮೇಲೆ ಟೆಲಿವಿಷನ್ ಡೆಬ್ಯೂ ಮಾಡಿರೋ ನಾನು. ಸೊ ನನಗೊಂದು ಹೊಸ ಎಕ್ಸ್ಪೀರಿಯನ್ಸು ಈ ಈ ಟೂರ್ನಮೆಂಟು. ಆ್ಯಂಡ್ ಅದು ಫಸ್ಟ್ ಟೈಮ್ ನಾನು ಲಿಟಲ್ ಹೆಸಿಟೆಂಟ್, ಸರ್ ಬೇಡ ಸರ್, ತುಂಬ ಕ್ರಿಕೆಟ್ ಕ್ರಿಕೆಟ್, ನಾನು ವರ್ಷಕ್ಕೆ ಒಂದು ಯಾರೋ ಒಂದು ಟೂರ್ನಮೆಂಟ್ ಆದರೆ ಓಕೆ ಸರ್, ಇದು ಹಿಂಗಾಗತ್ತೆ ಅಂತ. ಬಟ್ ಅಗೇನ್ ನಾನು ಕೃಷ್ಣ ಹೇಳ್ದಂಗೆ ಇದ್ರ ಬಗ್ಗೆ ತುಂಬ ಕೇಳಿದ್, ಲಾಸ್ಟ್ ತ್ರೀ ಸೀಸನ್ ತುಂಬ ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಂತ ಅನಿಸಿ, ಸರಿ ಓಕೆ, ಈ ಥರದ್ದು ಒಂದು ಸಪೋರ್ಟ್ ಇದ್ರೆ ಚೆನ್ನಾಗಿರುತ್ತೆ ಅಂತಂದ್ರು. ಆ್ಯಂಡ್ ಅದಕ್ಕೆ ನಾನು ಒಂದು ಟೀಮ್ ಬರೋದಕ್ಕೆ ಇನ್ನೊಂದು ಮೇನ್ ಕಾರಣ ನಮ್ಮ ರಾಜು ಅಣ್ಣ ಆ್ಯಂಡ್ ಡಿ ಎಸ್ ಮ್ಯಾಕ್ಸ್ ನಮ್ಮ ದಯಾಣ್ಣ ಅವರು. ಫಸ್ಟ್ ರಾಜು ಅಣ್ಣನಂದ್ರು, ಇಲ್ಲ ಬೇಡ ತಮ್ಮ, ಬೇಡ ಆಡೋದು ಅಂತ. ಸುನೀಲ್ ಅವರು ತುಂಬ ಚೆನ್ನಾಗಿ ಗೊತ್ತಿತ್ತು, ಎಲ್ಲಿ ಸ್ವಿಚ್ ಹಾಕಿದ್ರೆ ಎಲ್ಲಿ ಲೈಟ್ ಆನ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತ. ಸೊ ಹಾಗಾಗಿ ಈಗ ನನ್ನ ಜೊತೆ ಅವರು we been team ಹಾಗೇನೆ. ಆ್ಯಂಡ್ ಅಣ್ಣ, ನೀವು ಅವಲೇ ಒಂದು ಒಂದು ಎನ್ ಒನ್ಗೆ ಒಂದು ಎಕ್ಸ್ಪ್ಲನೇಷನ್ ಹೇಳಿದ್ರಿ. ಸೊ ಅದು ಇರ್ಬೋದೇನೋ, ನನ್ನ ಕಣ್ಣಿಗೆ ಅದು ನರಸಿಂಹ ನಾಯಕ್ ಒನ್ ಅಂತಾನೂ ಕಾಣಿಸ್ತಾ ಇದೆ. ಸೊ ಆಗ್ಲಿ, ಗಾಟ್ ಅ ಅಮೇಸಿಂಗ್ ಹನ್ನೆರಡು ಟೀಮ್ ಕೂಡ ಅದ್ಭುತವಾದ ಟೀಮ್ಗಳು. ಕೆಲವ್ರ ಜೊತೆ ನಾನು ಆಡಿದ್ದೀನಿ, ಕೆಲವರೆಲ್ಲ ತುಂಬಾ ಹೊಸ ಪ್ಲೇಯರ್ಸ್ ಇದ್ದಾರೆ. I'm just looking forward for an amazing tournament. And Sunil sir, ಇನ್ನ ದೊಡ್ಡ ಮಟ್ಟದಲ್ಲಿ ನೀವು ಟೂರ್ನಮೆಂಟ್ ತೊಗೊಂಡು ಹೋಗೋದಕ್ಕೆ ಇದು ಅಗೇನ್ ಕಂಟಿನ್ಯೂಷನ್ ಆಗಲಿ ಅಂತ ಕೇಳ್ತೀನಿ. ಆ್ಯಂಡ್ ಆಲ್ the ಟೀಮ್ಸ್ಗೆ best wishes. Thank you so much.
Thank you, thank you so much, sir.